ಏನಪ್ಪ ನನಗರೆ ಮಾಲ್ ಹುಡಿ ಚಟಾಗ್ಯದ, ಇವ ನೋಡಿದ್ರೆ ಹಿಂಗೆ ಮುಖಂಬಿಟ್ಟ ಏನು ಚಿಂತಿಲ್ಲದಂಗೆ. ತಂದೆ ಮೇಲೆ ಅಂದ್ರೆ ನಾ ಮೊದಲು ನಾ ಮೊದಲು ಕುಡಿತಾನ.
ಇವನಿಗೆ ಅಭಿಷೇಕ ಮುಂದಿನ ಪ್ಲ್ಯಾನ್ ನೋಡ್ಲಿಕ್ಕೆ ಬರ್ತದೆ ತಡಿ. ಏ ದೋಸ್ತ, ಏ ದೋಸ್ತ, ಏ ಹೇಳು,
ಏ ಯಾರೋ ನೀ? ಏ ಸೋಮ,
ಏ ಹೇಳು ಹೋಲೆ,
ಏ ಗಾಪೋ
ಏ ಏನು ಹೇಳು, ಏ ದೋಸ್ತ ಹೇಳು ಹೋಲೆ,
ಸಾಕು, ಎಂಥ ಮಕ್ಕಳು ಗಂಟು ಬಿದ್ರು ಅಪ್ಪ. ಏನೋ ಮಕ್ಕೊಂಡಿರ್ತ ಮನುಷ್ಯ ಮನೆಗೆ ಬರೋದು ಮುಂಜಾನೆ.
ನಿನಗೇನಾದೇನಿಲ್ಲ?
ಯಾಕ?
ನಾನು ನೋಡು ಒಂದು ತಿಂಗಳೈತಿ ಇವತ್ತಿಗೆ ಹೊಟ್ಟೆ ಮಾಲ್ ಹೊಡೆದಿಲ್ಲ.
ಹ್ಞೂ ಏನು ಮಾಡತ್ತೀಗ?
ಈಗೇನು ಮಾಲಿಂದ ಅರೇಂಜ್ಮೆಂಟ್ ಮಾಡ್ತೇನೋ, ನಾ ತಲೆ ಕೆಟ್ಟು ಹೋಗಿ ಪ್ಯಾಕೆಟ್ ಸರ ಹೊಡಿತೀನಿ ನಾ ಈಗ.
ಹೊಡಿಬೇಕನ್ ಇಲ್ಲಿ ಯಾಕೆ ಬಂದಿದ್ದೆ ಮುಂಜಾ ಮುಂಜಾಳಿಂದ? ದುಕಾನ್ ತೆರೆದಿರ್ತಾವ ನೀ ಹೇಳಾಗ.
ಇಟ್ಟೇನೇನು ದೋಸ್ತಿ?
ಇಲ್ಲೋ ರಾತ್ರಿ ಬರಕ್ಕೆ ಸ್ವಲ್ಪ ಲೇಟ್ ಆಗಿತ್ತು, ಕ್ಲಬಿಗೆ ಹೋಗಿತ್ಲಾ?
ಹ್ಞೂ ಅವನು ಅವ್ನು ನನಗೆ ಬಿಟ್ಟು ಹೋಗಿದ್ದೆ ಕ್ಲಬ್ಬಿಗೆ ಹೋಗಿದ್ಲ ಅಂದ್ರೆ ನಾ ಏನು ಹೇಳಿ?
ಏ ನೀ ಅಲ್ಲ,
ಯಾರ ಜೋಡಿ ಹೋಗಿದ್ದೆ?
ಶಂಕರ ಬಂದಿದ್ದ ಮಗ ಸಂಕಟ.
ಅವನು ಅವನು ಒಯ್ದು ಈಗ ಏನು ಮಾಡೋದು ಹೇಳಿ, ಏನು ಮಾಡ್ತೀನಿಲ್ಲ?
ಈ ದೋಸ್ತ ರೊಕ್ಕವ ನಂಬಲ್ಲಿ, ನೀ ಹಿಂಗೆ ಹೇಳಿದ್ರೆ ಹೆಂಗೆ ಹೇಳೋಣ? ಈಗ ಮಾತಾಟಿ ಮುಂಜಾ ಮುಂಜಾ ಬಂದು ಕಿಶನ್ ಮಾಲ್ ಅಂದ್ರೆ ನಾ ಎಲ್ಲಿ ತಂದು ಕೊಡ್ಬೇಕು?
ಏ ರೊಕ್ಕ ನನ್ನ ಬಲ್ಲಿ ಇಲ್ಲ, ನೀ ಏನ್ರ ಮಾಡೀಗ
ಏನು ಮಾಡ್ತೇವೆ ಈಗ
ಏನ್ರ ಮಾಡು.
ದೋಸ್ತ? ರೊಕ್ಕ ಅಂತರೂ ಇಲ್ಲಿಗ.
ಹ್ಞೂ
ಈಗ ಯಾರಿಗೆ ಬಿಡು ರೊಕ್ಕ ಹೋಗಿ. ಆ ಶಂಕರನ ಇದ್ದು ಒಯ್ಕೋತ ಹಾಕಸ ಮ ಕ್ಲಬಿಗೆ ಹಾಕ್ಸ ರಾತ್ರಿ.
ನಿನ್ನ ಗಾಡಿ ಮಾರು ನಾನು
ನನ್ನ ಬಾಡೆ ಅಂದೋ ಕೊಟ್ಟಿದ ಖುಲ್ಲ ಇದು ನಾನೀಗ
ಯಾರಿಗೆ ಕೊಟ್ಟಿ? ಯಪ್ಪ ಮಾಡುವುದೇನಂದ್ರೆ ಈಗ
ದೋಸ್ತರ ಸಲಿಂದ ಹೋಗ್ಯದ ಒಯ್ಕೋತ ನಂದು ಗಾಡದು. ಮತ್ತೆ ನೀವು ಮುಂಜಾ ಮುಂಜಾ ಬಂದಿದಿ.
ನಾ ಹೇಳ್ತೀನಿ ಕೇಳೀಗ ಅಂದ್ರೆ ಒಂದು ಕೆಲಸ ಮಾಡು, ಏನೇ ಮಾಡು, ನೀವು ಒಂದು ನೂರು ರೂಪಾಯಿ ಮಾಡು, ನಾವು ಒಂದು ನೂರು ರೂಪಾಯಿ ಮಾಡ್ತೀನಿ, ಏನಾರು ಮಾಡಿ ಮಾಡು.
ಹ್ಞೂ ಯಾರು ಕೊಡ್ಬೇಕು ನೂರು ರೂಪಾಯಿ? ಕೊಡಲ್ಲ ಯಾರು ನೀ ಅತ್ತಿ ಯಾರು ಮತ್ತೆ ನೂರು ರೂಪಾಯಿ ಯಾರು ಕೊಡ್ತಾರೆ ಅಣ್ಣ?
ಏ ಏನು ಮಾಡೋದು ಮಾಡಿ, ನನಗೆ ಹೊಟ್ಟೆ ಹೇಳಕ್ಕೆ ಹೋಗ್ಬೇಡ. ಒಟ್ಟು ಏನರ ಮಾಡಿ ನೀ ತೊಗೊಂಬ, ನಾನು ಏನಾರ ಮಾಡಿ ತೊಗೊಂಬರ್ತೀನಿ. ಏನಾರ ಮಾಡಿ ಇಲ್ಲೇ ಮಾಡೋನು, ಎಲ್ಲಿ ಮಾಡೋನು?
ಕೊಡೋದು ಕೂಡ ಕೊಡಲ್ಲ ದೋಸ್ತ ರೊಕ್ಕ ಯಾರು?
ಏ ಕೊಡ್ತಾರ ಹೋತಮ್ಮ, ನೀ ಯಾಕೆ ಹಿಂತೋತಿ? ನಾ ಅದಿನಲ್ಲ, ನಾ ಹೇಳ್ತೀನಿ ಹಂಗೆ ಮಾಡಿ ಏನ್ರಿ.
ಯಾ ಯಾರು ಹೇಳವನಿ?
ನೀ ಏನ್ರ ಒಂದು ಮಾಡು, ಎಲ್ಲಿರ ಹೋಗು, ಒಟ್ಟು ಐದರ ತನಕ ಬಾ ಹೊಳ್ಳಿ.
ಹ್ಞೂ
ನಾನು ಇಲ್ಲಿಗೆ ಬರ್ತೀನಿ ವಾಪಸ್, ಇಲ್ಲೇ ಹುಡುಗ ಮನೆಗೆ ಯಾರು ಇಲ್ಲಿಲ್ಲ.
ಏನು ಚಂದ ನಿದ್ದೆತ್ತಿತ್ತು ಬಂದ ವ್ಯವಸ್ಥೆ ಅಂದ್ರೆ ಏನು ನೀ ಪಾಪ ಹತ್ತದ ನಂಗೆ.
ನಿನ್ನ ಪಾಪ ಹತ್ತದ, ನಾ ಮಾಲ್ ಹೊಳ್ಳಿರ್ದು ಒಂದು ತಿಂಗಳದೇನು ನಿನಗೇನು ಅನಿಸ್ತೇನಿಲ್ಲ ಒಂದು.
ಸ್ವಲ್ಪ ರೇ.
ಹ್ಞೂ ಪಾಪ
ನೋಡು, ಒಂದು ಏನ್ರಿ ಮಾಡು, ನಾ ಇಲ್ಲೇ ಬರ್ತೀನಿ ನೋಡು ವಾಪಸ್.
ದೋಸ್ತ. ಹ್ಯಾಂಗ ರೊಕ್ಕ ಹೆಂಗ್ ಬಡಿತಾವ?
ಐದು
ಯಾರು ಕೊಡ್ತಾರೆ ನಿಂಗೆ ರೊಕ್ಕ? ರೊಕ್ಕ ಐತಿ ಚಂತನ ಎಲ್ಲಿ ತೊಗೊಂಬತಿ?
ನನ್ನ ತ್ರಾಸ ಅರ್ಥ ಆಕೈತಿ ನಿನಗೆ.
ದೋಸ್ತ ರೊಕ್ಕ ಕೊಡಂಗಿಲ್ಲ, ನನ್ನ ಮಾತು ಕೇಳು.
ಹ್ಞೂ
ಯಾರಿಗಂತ ಬಿಡ್ತಿ? ಕಾಲು ಬಿದ್ದರೂ ರೊಕ್ಕ ಕೊಡಂಗಿಲ್ಲ ಒಬ್ರು.
ದೋಸ್ತ ನನಗೆ ಏನು ಹೇಳಬೇಡ, ಒಟ್ಟ ನನಗೆ ಬೇಕಂದ್ರೆ ಬೇಕು, ನೀ ಏನು ಮಾಡ್ತಿ ನನಗೆ ಗೊತ್ತಿಲ್ಲ.
ಯಾರ್ದು ಕಾಲು ಬಿದ್ದರೂ ರೊಕ್ಕ ಕೊಡಂಗಿಲ್ಲ ಹತ್ತು ರೂಪಾಯಿ.
ಈಗ ಏನು ಮಾಡೋದಂತ ಫೈನಲ್ ಹೇಳಿ, ನಂಗೆ ಏನು ಮಾಡೋದು?
ಏನು ಮಾಡ್ತಿ?
ಏನು ಮಾಡ್ತಿ ಅಂದ್ರೆ ನಾ ಏನು ಹೇಳಿ?
ಏನು ಪ್ಲ್ಯಾನ್ ಹಾಕ್ಬೇಕು ದೋಸ್ತ ಇದು.
ಏನ್ರ ಒಂದು ಪ್ಲಾನ್ ಹಾಕಿ ಒಟ್ಟು.
ಹ್ಞೂ ಏನು ಹಾಕೋದು ಈಗ?
ಅದೇ ಹೇಳತ್ತೀನಿ, ಯಾವ್ದಾರು ಕೈಕಾಲು ಬೀಳು, ಏನು ಮಾಡೋದು ಮಾಡು ಒಟ್ಟು.
ಏ ನಾ ಯಾಕೆ ಬೀಳು ನಿನ್ನ ಮಾಲ್ ಹೊಡೆದು ನಾ ಕೈ ಕಾಲಕ್ಕೆ ಬೀಳಿ ಮುಖಂಡನಿಗೆ ಅಬಸ್ದಾವ ನೀ ಬಂದ್ ಕಿಶನ್ ನನ್ನ ಕೈ ಕಾಲು ಬೀಳತ್ತೀನಿ ಅಂತ ದೋಸ್ತ.
ಅಂದ್ರೆ ಒಟ್ಟೆ ಹೊಡಂಗಿಲ್ಲ ನೀ ಮಾಲ್ ಹೊಡಲ್ಲ ಒಟ್ಟೆ.
ಏನು ಸೊಪ್ಪು ಕೊಟ್ಟ ಹೊಡಿತಟ್ಟೆ.
ಅದೇ ಒಂದು ಸ್ವಲ್ಪ ಕಾಲಾಗೆ ನೀ ಒಂದು ಸ್ವಲ್ಪ ಏನ್ರ ಮಾಡು, ತೊಗೊಂಬರೋಣ ಹೋಗಿ.
ಈಗ ನೋಡೋಣ ದೋಸ್ತ ಏನಾಗ್ತದ ನೋಡು, ಏನ ಏನು ಅನ್ಕೋದು.
ಏನ್ರ ಮಾಡು, ನಾ ಹೋಗಿ ಬರ್ತೀನಿ ವಾಪಸ್ ಇಲ್ಲಿಗೆ ಬರ್ತೀನಿ.
ಹ್ಞೂ ಹೋಗು.
ಹಾಂ ಬರಲೇ?
ಹ್ಞೂ ಮಗ ಕಿರಿಕಿರಿ ಭಾಳ ಸುಳಿ.
ಆದ ಮಗ ಮಾಲ ನನಗೂ ಬೇಕೇ ಈಗ. ರೊಕ್ಕ ಕೊಡಂಗಿಲ್ಲ ಕರೆ, ಏನು ಮಾಡೋದು ಅವನದು ಕರೆ ಮಾಲ ಐತೆ ಕರೆ.
ನಾನು ಏನ್ರಿ ಮಾಡಿ ಹೋದ ಮಗ ಅವನು ಏನ್ರಿ ಮಾಡ್ಕೊಂಡ್ ಬರ್ತಾನೆ. ನಾನು ರೆಡಿ ಆಗ್ಬೇಕು.
ಮಾನಮಿ ಹಬ್ಬಕ್ಕೂ ಬರಲಿಲ್ಲ, ದೀಪಾವಳಿ ಹಬ್ಬಕ್ಕೂ ಬರಲಿಲ್ಲ, ನಿನ್ನ ಮಾರಿ ಕಾಣಲಿಲ್ಲ, ನಾಗೇನ ಕಂಗಾಲ. ನಂಬಿದ ಹುಡುಗನ ಪ್ರೀತಿ ಮರತ ಮದವಿಯಾದೇನ, ಮರತ ದೂರ ಹೋದೇನ. ಓ ಜ್ಞಾನ ಗೆಳತಿ ಮರತಿಯೇನ ನನ್ನ ಪ್ರೀತಿ, ಓ ಜ್ಞಾನ ಗೆಳತಿ ಯಾಕ ಮರ್ತಿ ನನ್ನ ಪ್ರೀತಿ, ನಿನ್ನ ನಂಬಿ ಮೋಸ ಹೋತ ಈ ನನ್ನ ಜೀ.
ಏನ್ರಿ ಮಾಡಿ ಅರೇಂಜ್ ಮಾಡ್ಬೇಕು ರೊಕ್ಕ ಕೊಡಕಪ್ಪ. ನಮಗಂತೂ ಹೋಗ್ಯಾನೀಗ.
ಒಟ್ಟು ಏನ್ರ ಮಾಡಿ ಸಜ್ಜು ಮಾಡಿದ ಒಂದಕ್ಕೆ ಎರಡು ಬಾಟ್ಲಿ ಆಗಿಬಿಡ್ತಾವೆ. ಹೋಗೋಣ ಮತ್ತೆ. ಮತ್ತು ಅವ ರೀ ಮಾಲಿಗೆ ರೊಕ್ಕ ಬೇಡನೀಗ, ನನಗೂ ಮಾಲ್ ಬೇಕಾಗಿದೆ ಅವ್ನ ಸಂಗಟ. ಏನ್ರಿ ತುಡು ಮಾಡ್ಬೇಕಪ್ಪ ಗಾಡಿ, ಇಲ್ಲೊಂದು ಗಾಡಿ ಐತೆ ಕರೆ, ನೋಡ್ಬೇಕು ಹೆಂಗಾರ ಇದು ಗಾಡಿ. ತಿಂಡಿ ಗಾಡಿನೇ ಇದು. ಇದು ಒಯ್ದ್ರ
ಒಂದು ತಿಂಗಳು ಎಷ್ಟು ಹೊಡಿ ಹೊಡಿ ಮಾಲ ಅವ ಬಾ ನಾವು ಕುಡಿ ಖರೇ ಗಾಡಿ ಹಣಿಗೆ ಭಾಳ ಇದು ಒಯ್ದ್ರ ಊರಾಗಿರೋದು ಮುಷ್ಕಿಲಪ್ಪ. ಬೇಡಪ್ಪ ಇದೇನು ಬೇಡ ನೋಡಿ ಮತ್ತೆ ಯಾವ ಬರ್ತಾನೆ.
ಗಾಡಿ ಹುಡುಕಾಡೋಣ, ಅದನ್ನ ಕಟ್ನೀರು ಸೊರ್ಲತ್ತಪ್ಪ ಮ
ಈಗ ಇದ್ದ ಮೇಲೆ ಯಾವ ಆ ಠೇಕೆ ಇದು
ದಂಡಿಗೆ ನಲ್ಲ ಗಾಡಿ ಯಾರು ಅದರ
ಆದ್ರೆ ಆಗೋಯ್ತು.
ಮಗ ಅವನಿಗೆ ಎಷ್ಟು ಚಟಾತಿ ಮುಂಜಾ ಮುಂಜಾನೆ ಬಂದು ಅಭಿಷೇವನ ಅವನ ಹಡ ದಾರು ಹಿಂದಿಂದ ಮತ್ತೊಬ್ರು ಗಾಡಿ ತೊಳೆ ಯಾರ್ದಪ್ಪ. ಸುಮಾರು ಸುಳ್ಳು ಮಕ್ಕಳು ಬ್ಯಾನ್ ಹತ್ತಿವಪ್ಪ ನಾವು ಭೀ. ಆ ಮಗನ ದೋಸ್ತಿ ಬಿಟ್ಟರೆ ಠೀಕ್ ಅದ. ಏ ಬೇಡ ಬೇಡ ಬೇಡ, ಮಾಲ್ ಕೊಡಿಸ್ತಿರ್ತಾನೆ ಒಳಗೆ ಅವ, ಅವನ ದೋಸ್ತಿ ಬಿಟ್ಟು ಹೆಂಗೆ ನಡೀತಾವ? ಏ ಅವನು ಬೇಡ
ಇಲ್ಲೇ ಹೇಳ ಇಲ್ಲೇ ತೋತಾನ ಗಾಡಿ ಅನ್ಸದ.
ತೋರ್ಸು ನೀನು ಎಲ್ಲಿ ಒಳಗೆ ಕೂತಂಗೆ ಕಾಣಿಸ್ತಾನೆ. ಓ ಸಂಗೋಣ, ನೀವೇನ್ರಿ ಸಂಗೋಣ?
ಹೌದು ನಾನೇ.
ಹ್ಞೂ ಬರ್ರಿ, ಒಂದು ಕೆಲಸ ನಿಮ್ಮ ಕಡೆ.
ಏನದ್ರಿ?
ಅದು ಇಲ್ಲಿ ಎಲ್ಲ ಮಂದಿ ಅದ ರೀ, ಒಂದು ಸು ಹ್ಯಾಂಗೆ ಹೇಳ್ಬೇಕು, ಅದು ಒಂದು ಗಾಡಿ ಐತ್ರಿ ನನ್ನ ಬಲ್ಲಿ, ಗಾಡಿ ಮಾ ತೊಗೋಬೇಕು ಮಾರಾಮಿದ್ರಿ.
ಹ್ಞೂ ಹೇಳ್ರಿ, ಏನು ಮಾಡೋದೈತ್ರಿ? ಪ ತುಡ್ಗಿಂದ ಏನು ರೀ ಮತ್ತೆ?
ಏ ತುಡುಗಿಂದ ಗಾಡಿ ನಂದು ಗಾಡಿದು
ನೋಡಿರಿ ಮತ್ತೆ ಎಲ್ಲಿ ಗರೀಬ್ರ ಮಂದಿ ದುಡ್ಕೊಂಡು ತಿನ್ನತ್ತೀವಿ.
ಅಲ್ರಿ, ಅದು ನಂದೇ ಗಾಡಿ ಅದ್ರಿ. ಸೊ ನನಗೆ ರೊಕ್ಕಿನ ಪ್ರಾಬ್ಲಮ್ ಐತ್ರಿ, ಸಮಸ್ಯೆ ಐತಿ.
ಹ್ಞೂ
ಅದು ಗಾಡಿ ತೊಗೋಬೇಕಿದ್ರಿ.
ಏ ಇಲ್ಲ,
ಸ್ವಲ್ಪ ಏನು ನೋಡ್ರಲ್ಲ, ನಿಮ್ಗೆ ಏನು ಬಗ್ಗೆ ತಾಟಕ್ಕೆ ತೊಗೊಬಿಡತ್ರಿ.
ಏ ಬ್ಯಾಡ ಬ್ಯಾಡ್ರಿ, ಸುಮ್ಮನೆ ಎಲ್ಲಿ ತುಡ್ಗಿನ ತಂದಿರಿ ನೀವು, ಬೇಡ.
ಅಲ್ಲ ನೋಡ್ರಿ ಗಾಡಿ, ಅಲ್ಲೋ ಮರ ನೋಡಿ ಗಾಡಿ ನೋಡಿ ಮೊದ್ಲ.
ಏ ಬ್ಯಾಡ ಬ್ಯಾಡ್ರಿ, ಬ್ಯಾಡ ಬ್ಯಾಡ್ರಿ.
ನೀವು
ಸುಮ್ಮನೆ ತುಡುಗಿಂದದ ಬೇಡ.
ಗಾಡಿ ಅಂತೂ ಯಾರು ತೊಳಿಲ್ಲ, ಒಯ್ದು ಕಬಡ್ಡಿನವ್ರಿಗೆ ಹಾಕೋದಿನ ನಾಳೆಗೆ ಇಟ್ಕಿಶನ್ ಸುಮ್ಮ. ಹ್ಞೂ ಯಾರದು ಬತ್ತಪ್ಪ ಫೋನು? ಏ ಇಮ ಎದಕ್ಕೆ ಮತ್ತೆ? ಹಲೋ,
ಹಲೋ.
ಹಾಂ ಹೇಳೋ ದೋಸ್ತ.
ಏ ಏನ್ ಅರೇಂಜ್ ಮಾಡ್ತೀನಿ ನೀನು?
ಎಲ್ಲಿ ಮಣ್ಣಾಗ ಅರೇಂಜ್ ಮಾಡ್ತಿ? ಗಾಡಿ ತೊಗೊಂಡು ತುರು ಮಾಡೋದ ಗಾಡಿ ಗಾಡಿನೂ ಯಾರು ತೊಗೊಳ್ತಾ ಇರಲ್ಲೋ, ಚಲೋ ತಂಡಿ ಗಾಡಿ ಅದ ಒಂದು
ಯಾವ ಅವ್ನು ಯಾವಾಗ ಕೇಳಿದ್ರು ಬರೀ ಇದೇ ನಿಂದ ಏನಪ್ಪಾ. ನಾ ಮಾಡೀನಿ ಬಿಡು ಅರೇಂಜ್, ಏನು ಹಿಂತ ಬಿಡ, ನೀ ಅಲ್ಲೇ ಬರ್ತೀನಿ ನೋಡು ಮನೆಗೆ.
ಅರೇಂಜ್ ಮಾಡಿದಿ?
ಏ ಮಾಡಿ ನೋ ದೋಸ್ತ.
ಏ ದೋಸ್ತ, ನಿನ್ನಂತ ದೋಸ್ತ ಎಲ್ಲಿ ಬೇಡ ಸಿಗಲ್ಲ ಯಾರಿ. ಬಾ ಮತ್ತೆ ಮನೆ ಬಾ ಮತ್ತೆ ತೊಗೊಂಡು ಪಾಸ್ ಮಾಡೋದು ಮಕ್ಕಳು ಮಾಡೋ ನೀ ಮಾಡಿ ತಗೋ ಪಡ್ತ.
ಅವ್ನು ಹೆಂಗೂ ಅರೇಂಜ್ ಮಾಡಿನವ, ಇಬ್ಬರೇ ಹೊಡೆದ ಕಿರಾಣ ಗಿಟ್ ಕರ್ಸ್ಬಿಡೋಣ ಮತ್ತೆ. ಹಲೋ
ಹಾ ಹೇಳೋ ದೋಸ್ತ,
ಕಿರಣ, ಎಲ್ಲಿದಿ?
ಇಲ್ಲೇ ಊರಾಗಿದ್ದೀನಿ.
ಹಾಂ ಇದು ದೋಸ್ತ, ಮತ್ತು ಪಾರ್ಟಿ ಐತೆ ಮತ್ತೆ ಬರ್ತೇನು?
ಯಾವಾಗ?
ಏ ಅವ ಮಾಲ್ ಹೊಡ್ಸ್ಲಿಕ್ಕೆ ತಂದ ನಾವು ಬಾನ್ ದೋಸ್ತ ನನ್ನ ಮತ್ತೊಬ್ಬ ನಿನ್ನ ಕೋನಿಲ್ಲವ.
ಹಾಂ ಅವ್ರಿಗೆ ಮಾಲ್ ತಂದನ ತರತನ, ಅದಕ್ಕೆ ಇಬ್ಬರೇ ಹೊಡೆದ ಅನ್ನೋದಪ್ಪ. ನೀನು ನಮ್ಮ ದೋಸ್ತಿದಿ ಮತ್ತೆ ಕಿರಣ್ ಕರ್ಸ್ಬೇಕಂತ ನೀವು ಫೋನ್ ಹಚ್ಚೋಣ. ಮನ್ಯಾಗ ಮನೆ ಕಡೆ ಬಾ, ಯಾರು ಇಲ್ಲ ಮನ್ಯಾಗ.
ಹಾಂ ಹಾಂ ಬಾ ಬಾ, ಮನೆ ಕಡೆ ಯಾರಿಲ್ಲ, ಬಂದ್ಬಿಡು ಪಟತ್.
ಎರಡು ಮೀಟರ್ ಅಲ್ಲಿ ನಿನ್ ಬಲೆ. ಏ ಚಿಕನ್ ಅದ ಅಂದಿರಲ್ಲ ಮತ್ತೆ?
ಹ್ಞೂ ಚಿಕನಲ್ಲಿ ತರ್ತಾನೆ ಬಾವ, ಇಲ್ಲ ನಾವೇ ಇಪ್ಪತ್ತು ರೂಪಾಯಿ ಖರ್ಚು ಮಾಡೋಣ, ಮಾಲ್ ತಂದಲ್ಲ ಅವ.
ಹಾ ಆಯ್ತು ಬಾ ನೋಡ ಅಲ್ಲೇ.
ಹಾಂ ಹಾಂ ಬಾ ಪಟತ್ ಬಾ.
ಅವ್ನು ಅವ್ನು ನಂಗೆ ಗೊತ್ತಿತ್ತು ಇವನಿಗೆ ಏನು ವರ್ಕೌಟ್ ಆಗಲ್ಲ ನಾನೇ ಮಾಡಿದ ವರ್ಕೌಟ್. ದೋಸ್ತ ಏನಿಲ್ಲ.
ಏ ಬಾ ದೋಸ್ತ ಬಾ.
ಕುಂಡ್ರು
ಅವ್ನು ಅವ್ನು ಸಾಕು ಸಾಕಾತ್ ನೋಡಪ್ಪ.
ದೋಸ್ತ. ತಂದಿ
ಏ ಏ ತಂದಿನ ನಾ ತಂದಿನಿ, ಹೆಂಗೆ ಮಾಡತ್ತೀನಿ? ತಡಿ ತಡಿ ಸ್ವಲ್ಪ ತಡಿ.
ಕೋಲ್ಡ್ ಅವಲ್ಲ
ಏ ಕೋಲ್ಡ್ ಅದಾವ, ಇದೇನು ನಡೀತಾವಿಲ್ಲ ಹಿಂಗೆ?
ಸ್ನ್ಯಾಕ್ಸ್ ತಾವೇನು ಬಡಂತ ಕಡೆ
ಹಾಂ ನಡೀತಾವ ಮರ, ನನಗೇನು.
ಇರಲಿ, ಇದೊಂದು ನಿನಗೆ, ಇದು ನನಗಾತ ಆಡು.
ಏ ಒಂದೇ ಯಾಕೆ ನನಗೆ ಯಾರು ಬೇಕು? ನಾ ಮಾಡೀನಿ, ಅದೇನು ಹೆಂಗೆ ಮಾಡತ್ತೀನಿ?
ಏ ದೋಸ್ತ, ಪಟ್ಟ ತೊಳಗೆ ಹೋಗೋನು. ಮತ್ತು ನಮ್ಮ ಹಬ್ಬ ನನ್ನ ಚಪ್ಪಲ್ ತೊಗೊಂಡು ಬರ್ತಾನವ ಇಲ್ಲಿ ಮಧ್ಯೆ ಹೊಲಕ್ಕೆ ಹೋಗ್ಯಾನಿಗವ.
ಹ್ಞೂ ಹೊಡಿ ನಡಿ ನಡಿ ದೋಸ್ತ, ಹೊಡಿ ನಾನು ಮತ್ತೆ ಯಾಕೆ ಲೇಟ್ ಮಾಡ್ತೀವಿ?
ದೋಸ್ತ ತಡಿ, ನಾವು ಬರ ಒಂದು ದೋಸ್ತನ.
ಏ ನೀ ಇದು ಏನು ಆಟ ಹೇಳ್ಬೇಡ ನನಗೆ, ನಾ ಕಷ್ಟಪಟ್ಟು ತಂದೀನಿ.
ಏ ಬರ್ ಇಂದ ನೀ ಮಾಡಿದಿಲ್ಲ ಪಾರ್ಟಿ, ನಾಳೆಗೆ ಅವನಿಗೆ ಮಾಡ್ಲಕ್ಕೆ ಹಚ್ಚುನು.
ಹಾಂ ಹಂಗಿದ್ರೆ ಕರಿ, ಆದ್ರೆ ಮಾಡ್ಲಿಲ್ಲ ಅನ್ಕೋ, ಈಗ ಹೇಳತ್ತೀನಿ ನಾ ಮತ್ತೆ.
ಹಾಂ ನಾಳೆಗೆ ಅವನಿಗೆ ಹಚ್ಚುನ್ಲ.
ಕರಿ ಕರಿ ಫೋನ್ ಹಚ್ಚು.
ಹಾಂ ಏ ಬರ್ತಾನ, ಬಂದಿರ್ಬೇಕು ಇಲ್ಲಿ ಬಂದ.
ಬರ್ತಾನ?
ಏ ಬಾ ದೋಸ್ತ.
ಯಾರು ದೋಸ್ತ ಫೋನ್ ಹಚ್ಚಿ ಕರೆಸ್ತಿ?
ಕೊಂಡ್ರ ದೋಸ್ತ, ಈ ಕಡೆ ಇಲ್ಲಿ ಕುಂಡ್ರು, ಆ ಕಡೆ ಕುಂಡ್ರತಿ.
ಇವ್ರು ಯಾರು ಅಣ್ಣವ್ರು ಗೊತ್ತಲ್ಲ ನನಗೆ.
ದೋಸ್ತ ಕಿರಣ್ ಅಂತ ಹೇಳಲ್ಲ ನಿಂಗೆ, ಇವನೇ ನಮ್ಮ ದೋಸ್ತ.
ಇಪ್ಪ ಇವ ದೋಸ್ತ, ಇವ ನನ್ನ ಕೈಲಿನ ರೊಕ್ಕ ತಂದ ನಾನು.
ಇದ್ಯಾವ್ದು ಮರೆ ಹೊಸ ಮನುಷ್ಯ ನಮ್ಮ ಊರಾಗ. ನಮಸ್ಕಾರ ಅಣ್ಣ. ನಮಸ್ಕಾರ ರೀ. ಯಾರೇ ನೀವು? ನಿಮ್ಗೆ ಎಂದೂ ನೋಡಿನ ಇದಕ್ಕೆ ಮೊದಲ? ಇಲ್ರಿ, ನಮ್ಮ ಮದ್ರ ಕಡೆ ಬಾಂಬೆಕಿದ್ರಿ, ಭಾಳ ದೂರ ಇದ್ರಿ.
ಈಗ ಬಂದೀನಿ ರೀ, ಕಾಲು ಮುರಿದೈತ್ರಿ ಸ್ವಲ್ಪ, ಏನು ಮಾಡ್ತೀರಿ?
ಹಿಂಗ್ಯಾಕೆ ಮುರದ್ರ ಕಾಲಿದು?
ಇದು ಒಂದು ಲಾರಿ ಆಕ್ಸಿಡೆಂಟ್ದಾಗ ಮುರಿದು ಹೋಗಿದ್ರಿ ಕಾಲು.
ಯವ್ವಾ, ಏನು ಗಾಡಿ ಹೊಡ್ಲೈತಿರಿ, ನಡ್ಕೋತ ಹೊಂಟಿದ್ರಿ?
ಇಲ್ರಿ, ಅದು ಶ್ರೀಗಂಧ ಇರ್ತೈತಿ ಗೊತ್ತೇನ್ರಿ?
ಹಾಂ, ಈತ ಇರ್ತದ.
ಅದು ಒಂದು ಟ್ರಿಪ್ಪಿಗೆ ಹತ್ತು ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಹೇಳಿರಿ.
ಹಾಂ,
ಅದು ಹೋಗಿದ್ರಿ ತಗೊಂಡು.
ಹಾಂ ರೀ.
ಅಲ್ಲಿ ಒಂದು ಬೆಕ್ಕ ಅಡ್ಡ ಬಂತ್ರಿ.
ಏ ಭಾಳ ಅದ್ರಿ ಇದು, ಪೊಲೀಸರು ಹೊಡೆದ್ರೆ ಮುರಿದಾರ ನಿಮ್ಮ ಕಾಲ.
ಏ ಅಲ್ರಿ ಅಣ್ಣ, ಹಂಗೇನಿಲ್ರಿ.
ಅಲ್ರಿ, ಅದು ಬ್ಯಾನ್ ಅದ, ಅದು ಹೆಂಗೆ ನೀವು ಐತ್ರಿ? ಅದಕ್ಕೆ ನಿಮಗೆ ಪೊಲೀಸ್ ಹೊಡೆದ್ರೆ ಕಾಲ ಮುರಿದದ.
ಏ ಸ ಹಂಗೇನಿಲ್ರಿ, ಒಂದು ಎರಡು ನೂರು ರೂಪಾಯಿ ಮದತ್ ಮಾಡ್ರಿ, ನಂಗೆ ದವಾಖಾನಿಗೆ ಹೋಗೋದು ರೀ.
ಏ ಕುಂದ್ರಿ, ಮೊದಲು ಕುಂದ್ರಿ ಬರ್ರಿ ಇಲ್ಲಿ. ಎದಕ್ಕೆ ಬೇಕಾವ್ರಿ ನಿಮ್ಗೆ?
ಕೊಂಡಿರ್ತೇನೆ ರೀ. ಹಾಂ ಸಾವ್ಕಾಸ ಬಿದ್ರಿ. ಇಲ್ಲ ರೀ. ಏ ಭಾಳ ಅನಾಹುತ ಕಾಲ ಅಂದ್ರೆ ನಡಿ ಬರಲ್ರಿ ನಿಮ್ಗೆ? ಬರಂಗಿಲ್ಲ ರೀ. ಹಾಂ ಹಾಂ, ಒಂದು ಎರಡು ನೂರು ರೂಪಾಯಿ ಮದತ್ ಮಾಡ್ರಿ. ಎರಡು ನೂರು ರೂಪಾಯಿ? ಅವು ಐವತ್ತು ಸಾವಿರ ರೂಪಾಯಿ ಹೇಳ್ರಿ. ಎದಕ್ಕೆ ರೀ? ನಂಗೆ ಆಪರೇಷನ್ ಮಾಡ್ಸಕ್ರಿ. ಇಲ್ಲ ಆಪರೇಷನ್ ಮಾಡಿಲ್ರಿ? ಮಾಡಿಲ್ರಿ, ಮಾಡ್ಬೇಕ್ರಿ. ಹೇ ಬಾಬಾ ಬಾ. ಹಾಂ ಹಾಂ,
ಪನ್ನಾಸ್ ಹಜಾರ್ ಸಜ್ಜ ಮಾಡೀನ್ರಿ ಅಣ್ಣ.
ಹಾಂ ರೀ.
ಈಗ ಬರೀ ಬಸ್ ಖರ್ಚಿಗೆ ಒಂದು ಎರಡು ನೂರು ರೂಪಾಯಿ ಕಮ್ಮಿ ಇದಾವ್ರಿ.
ಬಸ್ ಖರ್ಚಿಗೆ ರೀ?
ಹ್ಞೂ ರೀ.
ನೋಡ್ರಿ, ಹಿಂಗೆ ಹೇಳಿ ನಮ್ಮ ಕೈಲಿ ದಾರ್ ಕುಡಿ ಕರಗಿಸ್ಕೋತದ್ರಿ ಮಂದಿ.
ಏ ಅಲ್ಲ ರೀ, ನಾ ಹಂಗಲ್ರಿ, ನಾ ಮಾಲ್ ಹಾಕೊಂಡು ಮಾಲ್ ಇಲ್ರಿ, ತೆಗೆದಿಟ್ಟಿನ್ರಿ ಮನ್ಯಾಗ, ಹಾಕೊಂಡಿನ್ರಿ ಮಾಲ್, ಹಂಗೇನು ಮಾಡಂಗಿಲ್ಲ ರೀ.
ಸುಳ್ಳು ಹೇಳ್ಬೇಡ್ರಿ ನೋಡ್ರಿ.
ಏ ಇಲ್ರಿ,
ಹಂಗೇನಿಲ್ರಿ.
ಯಾಕಂದ್ರೆ ನನ್ನ ಬಲ್ಲಿ ರೊಕ್ಕ ಇಲ್ರಿ, ಎರಡೇ ನೂರವ, ಅವು ಬಿ ಚಾ ಕುಡ್ಲಿಕ್ಕೆ ಇಟ್ಕೊಂಡಿದ್ನ. ಮತ್ತು ನಿಮ್ದು ಹೈರಾಣ ಬಿ ನನ್ನ ಕೈಲಿ ನೋಡೋದಾಗಲಾಗ್ಯದ.
ಅಲ್ರಿ, ನಂಗೆ ಅದಕ್ಕೆ ಮದತ್ ಮಾಡ್ರಿ, ನಿಮ್ಗೆ ಪುಣ್ಯ ಆಗ್ತದೆ ಸ್ವಲ್ಪ.
ನಮಗೆ ಪುಣ್ಯ ಹತ್ತದ್ರಿ, ಲಗ್ನ ಹತ್ತದ್ರಿ ನಂದು.
ಲಗ್ನ ಆಗ್ತಲ್ರಿ, ನಿಮ್ದು ಆಗಿಲ್ರಿ ನಾ?
ಎರಡು ನೂರು ರೂಪಾಯಿ ಡಬ್ಬಿ ಹಾಕ್ಯಾನ.
ಇಕ್ಕೋರಿ.
ನನ್ನ ಕಾಲು ಮುರಿದದ್ರಿ, ಆಪರೇಷನ್ ಮಾಡ್ಕೋಬೇಕಾಗ್ಯದ, ಐವತ್ತು ಸಾವಿರ ರೂಪಾಯಿ ಹೇಳ್ಯಾರ ಡಾಕ್ಟ್ರು. ಎರಡು ನೂರು ರೂಪಾಯಿ ಬಸ್ ಚಾರ್ಜ್ ಕಮ್ಮಿ ಮೂವತ್ತೆ ರೊಕ್ಕ ಇದ ನನ್ನ ಬಲ್ಲಿವು. ಅವಾಗೆ ಡೌಟ್ ಬಂದಿತ್ತು ನನಗೆ, ಇಂಥವ್ರೆಲ್ಲ ಹಂಗೆ ಅದಕ್ಕೆ ಬರ್ತಾರ ಅಂತೇಳಿ. ಏನು ಒಬ್ರು ನಾಚಿಕೆರೆ ಆದ್ರು ನಿನಗೆ ಕುಡಿ ಕಾಲ ಇಟ್ಟೆಲ್ಲ ನಾಟಕ ಮಾಡೋದು
ಎಂತನೋ
ಅಣ್ಣ, ಅದು ಒಂದು ಸ್ವಲ್ಪ ಮೊದ್ಲಿನ ಹಿಡ್ದು ಕಮ್ಮಿ ಐತಣ್ಣ.
ನಾಚಿಗಣ ಕಮ್ಮಿ ಅದು ಹೋಲ್ ಬಿಡೋಣ, ಏನು ಮಾಡ್ತಿ ಈಗ? ಸತ್ ಅಂದನ್ ಮಾಲ ಒಡೇನ್, ಮತ್ತೆ ಏನು ಮಾಡ್ತಿ?
ಅಲ್ಲೋ, ನನಗೆ ಟಪ್ಪಿಗೆ ಹಾಕ್ಯಾನವ.
ದೋಸ್ತ ಕಿರಣ, ಈ ನಾಳೆ ಇವತ್ತು ನಿಂದ ರೊಕ್ಕನ ಐತಿಲ್ಲ, ನಾಳೆ ಇವ ಮಾಡ್ತಾನ.
ನಾಡ್ದ ಮಾಡ್ಬಿಡ್ತಾನೆ. ಓಕೆ ಓಕೆ ಬಿಡ್ತದೆ ಮತ್ತೆ ಸುಮ್ಮನೆ. ಹಂಗಿದ್ರು ಹಾ, ಇಲ್ಲ ಹಂಗೆ ದೋಸ್ತಿದಲ್ಲ, ಈಗ ಒಂದು ದೋಸ್ತ ತಿಳ್ಕೊಂಡು ಮತ್ತೆ. ಹಾಂ ದೋಸ್ತ ಕಿರಣ. ಹಾಂ ಹೇಳಿ ಹೊಡಿ ಹಂಗಾದ್ರೆ. ಹಾಂ ತೆಗೀರಿ, ಮತ್ತೆ ಮತ್ತೆ ಸುಮ್ಮನೆ.
ಓಕೆ, ಬೇಡ ದೋಸ್ತ, ಇದು ನೀ ಹೊಡಿ, ನನಗೇನು ಇದು ಉಚ್ಚಕ್ಕೆ ಬರಂಗಿಲ್ಲ. ಇರೋದು ಒಂದು ಹಲ್ಲ ಐತಿ ಬಾಯಾಗ, ಅದು ಮುರಿದು ಹೋಗಿತ್ತು ಮತ್ತೆ.
ಹ್ಞೂ ಬಾಯಿಗೆ ಹೆಚ್ಚಿದೆ ಮತ್ತೆ ದಮ್ ವರ್ಷ
ಏ ಇಲ್ಲ ಇಲ್ಲ, ಬಾಯ್ ಹಚ್ಚಂಗಿಲ್ಲ ಅಣ್ಣ, ನೀವೊಂದು ತೆಗಿಯಲ್ಲಣ್ಣ.
ಅಣ್ಣ.
ನಾನು ತೆಗಲ್ಲ, ನಾನು ಉಪವಾಸ ಅದ ಅದಕ್ಕೆ.
ಹ್ಞೂ ದೋಸ್ತ, ಇವು ನನಗೇನು ಹಾಕಕ್ಕೆ ಬರಲಿದು, ನೀನೇ ಹಾಕ್ಬೇಕಾತ.
ಏ ನಾನೇ ಹಾಕ್ತೀನಿ, ನಾ ತಂದಿನ ಕಷ್ಟಪಟ್ಟು, ನೀ ಏನು?
ಹಾಂ
ಏನು ಎಲ್ಲ ಬರತ್ತಲ್ಲ. ಇನ್ನೊಂದು ಗ್ಲಾಸ್ ಐತಿ. ಹ್ಞೂ, ತಡಿ ಒಂದು ಮಿನಿಟ್. ಇಪ್ಪ.
ಚಂದು ಚಂದು.
ಬಂತು ನೋಡು ದೋಸ್ತ.
ಏ ಏನು ಮನುಷ್ಯ ಏನು ಹಿಂಗ್ಯಾಕೆ ಮಾಡ್ಲತ್ತಿ ಎಲ್ಲದು?
ದೋಸ್ತ್, ನಾನು ಬೇಕತ್ ಮಾಡಿ ನನ್ನದು.
ಕುಡೋದಕ್ಕಿಂತ ಕುಡೋದಕ್ಕಿಂತ ಮೊದ್ಲು ಹಿಂಗೆ ಮಾಡೋದು ಹೆಂಗು?
ಏನಪ್ಪ?
Two three ತೋ ದೇವ್ರ ಸರ.
Two three start.
ತೋರಿ.
ಚಾಸ್.